ಈಗ ಇನ್ನೊಂದು ಡಬ್ಬೆಯನ್ನು ಅಳತೆ ಮಾಡ್ತೀನಿ. ಒಂದು ವಿಚಾರ ಏನಂತಂದರೆ, ನಿನ್ನೆ ಒಂದು ಸ್ಯಾಡ್ ನ್ಯೂಸ್ ಎರಡು ಸಾವಿರದ ಇಪ್ಪತ್ತು
ನನಗೆ ಬೇರು ಹಲಸು ಗೊತ್ತು, ಆಮೇಲೆ ತಿನ್ನುವಂಥ ಹಲಸು ಹಣ್ಣೆಲ್ಲ ಬರ್ತದೆ, ಅದರಲ್ಲಿ ತುಂಬ ವೆರೈಟೀಸ್ ಎಲ್ಲ ಇರ್ತದೆ, ಬಕ್ಕಿ ಅಂತೆ ಚಕ್ಕೆ ಅಂತೆ ಅಂತೆಲ್ಲ. ಆಮೇಲೆ ಇನ್ನೊಂದು ಗೊತ್ತುಂಟು, ಅದು ನಿಮಗೆ ತೋರಿಸುವಂತ ಈಗ ಬಂದಿದ್ದೀನಿ ನೋಡಿ, ನನ್ನ ಕೈಯಲ್ಲುಂಟು. ಇದು ಕೂಡ ಒಂದು ಜಾತಿಯ ಹಲಸೆ. ಇದಕ್ಕೆ ನೀ
ಹಾಯ್ ಎಲ್ರಿಗೂ ನಮಸ್ಕಾರ. Honnavar lifestyle ಯೂಟ್ಯೂಬ್ ಚಾನಲ್ನ ಪ್ರತಿಯೊಬ್ಬ ವ್ಯೂವರ್ಸ್ಗೂ ಇವತ್ತಿನ ವ್ಲಾಗ್ಗೆ ಸ್ವಾಗತ. ಸೊ ತಿಂಡಿ ಎಲ್ಲ ಆಯಿತು, ಸಿಂಗಾರಿಗೆಲ್ಲ ಕಚ್ಕೊಟ್ಟು ಹಾಗೆಯೇ ಈಗ ತೋಟಕ್ಕೆ ಹೋಗುವ ಅಂತ ಇದ್ದೀನಿ. ಆಮೇಲೆ ಅಡಿಕೆ ಕೊಯ್ಲು ಆಗಲಿಲ್ಲ, ಎರಡನೇದು ಒಂದು ಕೊಯ್ಲು ಮಾತ್ರ ಆಗಿದೆ ನಮ್ಮದು. ಇನ್ನೂ ಸ್ವಲ್ಪ ಅಡಿಕೆಗಳೆಲ್ಲ ಬೀಳ್ತಾ ಇರ್ತದೆ, ಹಾಗೆ ಅದನ್ನೆಲ್ಲ ಆರಿಸ್ಕೊಂಡು ಬರುವ ಅಂತ ಇದ್ದೀನಿ ಈಗ. ಮತ್ತು ಅಮ್ಮನೂ ಕೂಡ ಬರ್ತಾರೆ ನನ್ನ ಜೊತೆಗೆ. ಅಮ್ಮನಿಗೂ ಕೂಡ ಜ್ವರ ಎಲ್ಲ ಕಡಿಮೆ ಆಗಿದೆ, ಮತ್ತು ಕೆಮ್ಮು ಕೂಡ ಕಡಿಮೆ ಆಗಿದೆ. ಒಂದು ಸ್ವಲ್ಪ ಏನೋ ಬಿದ್ದಿದೆ ಅಷ್ಟೇ, ಒಂದು ಚೀಲ ಆಗ್ಬೋದು ಇಡೀ ತೋಟದೆಲ್ಲ ಆರಿಸಿದ್ರೆ. ಮತ್ತು ನೀರನ್ನು ಎಲ್ಲ ಹಾಕ್ತಾ ಇದ್ದರೆ ಆ ಅಡಿಕೆಗಳೆಲ್ಲ ಹಾಳಾಗಿ ಹೋಗ್ತದೆ, ಹಾಗಾಗಿ ಬಿದ್ದಿರೋದನ್ನೆಲ್ಲ ಆರಿಸ್ಕೊಂಡು ಬರಬೇಕಾಗ್ತದೆ. ಇನ್ನೂ ಒಂದು ವಿಚಾರ ಏನಂತಂದರೆ, ನಿನ್ನೆ ಒಂದು ಸ್ಯಾಡ್ ನ್ಯೂಸ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೊದಲಿನ ಸಾವು ನಮ್ಮ ಕುಟುಂಬದಲ್ಲಿ. ನಮ್ಮ ದೊಡ್ಡ ಅತ್ತೆ ಅಂದರೆ ದಾದನ ಹಿರಿಯ ಅಕ್ಕ ತೀರ್ಕೊಂಡ್ರು. ಅವರಿಗೆ ಹುಷಾರಿರಲಿಲ್ಲಾಗಿತ್ತು. ಹಾಗೆಯೇ ಆ ಕಾಯಿಲೆನೇ ಅವರ ಜೀವನವನ್ನು ಅಂತ್ಯ ಮಾಡ್ತು. ಅವರಿಗೆ ಏನು ಕಾಯಿಲೆ ಇತ್ತು ಅನ್ನೋದೆಲ್ಲ ನಾನು ಒಂದು ಸರಿ ಯಾವಾಗಲೂ ಹೇಳಿದ್ದೆ, ಮತ್ತು ಅದನ್ನೆಲ್ಲ ರಿಪೀಟ್ ಮಾಡ್ತಾ ಹೋಗೋದು ಬೇಡ. ಹಾಗೆಯೇ ನಿನ್ನೆ ಅವರು ತೀರ್ಕೊಂಡ್ರು, ತುಂಬ ಬೇಜಾರಾಯಿತು. ಸೊ ಮತ್ತು ಅದ್ರ ಬಗ್ಗೆ ಎಲ್ಲ ಜಾಸ್ತಿ ಏನೂ ಮಾತಾಡೋದಿಲ್ಲ. ನಮ್ಮ ಅತ್ತೆ ಫೋಟೋವನ್ನು ವೀಡಿಯೋದಲ್ಲಿ ಎಲ್ಲಾದರೂ ಒಂದು ಕಡೆ ಹಾಕಿರ್ತೀನಿ, ನೀವು ನೋಡಿ ನಮ್ಮ ಅತ್ತೆ ಹೇಗಿದ್ದರು ಅಂತ. ಹಾಗೆಯೇ ಅವರನ್ನು ವೀಡಿಯೋದಲ್ಲೆಲ್ಲ ತೋರಿಸಿದ್ದೆ. ಮತ್ತು ನಮ್ಮ ದಾದನ ನಾಲ್ಕು ಜನ ಅಕ್ಕ ತಂಗಿಯರು, ಆಮೇಲೆ ಅಣ್ಣ ತಮ್ಮಂದಿರು ಎಲ್ಲರನ್ನೂ ಕೂಡ ನಿಮಗೆ ಪರಿಚಯ ಮಾಡಿಸಿದ್ದೀನಿ. ಅಂದರೆ ನಾನು ಒಂದು ನಮ್ಮ ಅಜ್ಜಿಯ ವರ್ಷದ ಕಾರ್ಯಕ್ರಮ ದಿವಸ ಆ ವಿಡಿಯೋವನ್ನೆಲ್ಲ ಹಾಕಿದ್ದೀನಿ. ಹಾಗೆ ನಿಮಗೆಲ್ಲರೂ ಯಾರಿಗೂ ನೆನಪಿದೆ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತು ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. Let's go. Hi friends, time ಈಗ ಹನ್ನೆರಡೂವರೆ ಆಯಿತು. ನಮ್ಮದು ಅಡಿಕೆ ಎಲ್ಲ ಹೆಕ್ಕಾಯಿತು. ಒಂದು ನಾಲ್ಕು ಚೀಲ ಅಡಿಕೆ ಹೆಕ್ಕಿದ್ವಿ. ಒಂದು ಚೀಲ ಆಯ್ತದೇನೋ ಅಂತ ಬಂದಿದ್ದರು, ಅಂತೂ ನಾಲ್ಕು ಚೀಲ ಅಡಿಕೆ ಹೆಕ್ಕಾಯಿತು. ಇನ್ನು ಕೊಯ್ಲಾಗುವಲ್ಲಿವರೆಗೆ ಮತ್ತೆ ಅಡಿಕೆ ಹೆಕ್ಕೋ ಕೆಲಸ ಇಲ್ಲ. ಇನ್ನು ಮನೆಗೆ ಹೋಗಿ ಅಡುಗೆ ಮಾಡಿಕೊಂಡು ಊಟ ಮಾಡಬೇಕು. ಈಗ ನಾನು ಅಡಿಕೆ ಚೀಲ ಮನೆಗೆ ತಗೊಂಡು ಹೋಗ್ಬೇಕಲ್ಲ, ಹಾಗಾಗಿ ಇಲ್ಲೇ ಕೂತ್ಕೊಂಡಿದ್ದೀನಿ. ಅದ ಒಂದೊಂದೇ ಚೀಲ ಹೊತ್ಕೊಂಡು ಹೋಗ್ತಿದ್ರೆ ನೆಗಿಬೇಕಲ್ಲ, ಹಾಗಾಗಿ ಇಲ್ಲೇ ಕೂತಿದ್ದೀನಿ ಈಗ.
ಹಾಯ್ ಫ್ರೆಂಡ್ಸ್, ನಿನ್ನೆ ಊಟ ಆದಮೇಲೆ ಮಧ್ಯಾಹ್ನ ನಂತರ ಫುಲ್ ರೆಸ್ಟ್ ಮಾಡಿದ್ದೆ ಬಿಟ್ಟರೆ ಮತ್ತೇನು ಕೆಲಸ ಮಾಡಲಿಲ್ಲ. ಹಾಗಾಗಿ ಮತ್ತೆ ನಿನ್ನೆ ವ್ಲಾಗ್ನ ಇವತ್ತು ಮುಂದುವರಿಸ್ತಾ ಇದ್ದೀನಿ. ಇವತ್ತೇನಂತಂದರೆ ಜನವರಿ ಇಪ್ಪತ್ತನೇ ತಾರೀಕು ಬಂದು, ಹಾಗೆಯೇ ನಮ್ಮ ಅತ್ತೆಯ ಮೂರನೇ ದಿನ ಕಾರ್ಯಕ್ರಮ. ಹಾಗಾಗಿ ದಾದ ಅಮ್ಮ ಎಲ್ಲರೂ ಕೂಡ ಅಲ್ಲೇ ಇದ್ದಾರೆ, ನಾನು ಮನೆಯಲ್ಲೇ ಇದ್ದೀನಿ, ನನಗೆ ಹೋಗೋದಕ್ಕಾಗೋದಿಲ್ಲ. ಮತ್ತು ನಮ್ಮ ಅವಶ್ಯಕತೆ ಎಲ್ಲ ಏನು ಅಲ್ಲಿ ಅಷ್ಟೊಂದು ಇರೋದಿಲ್ಲ ಆಗ್ತದೆ. ದೊಡ್ಡವರು ಎಲ್ಲರೂ ಸೇರಿಕೊಂಡು ಒಂದಿಷ್ಟು ಕ್ರಮಗಳನ್ನೆಲ್ಲ ಮಾಡ್ತಾರೆ ನೋಡಿ. ಹಾಗಾಗಿ ನಾವೆಲ್ಲ ಅಲ್ಲಿ ಹೋಗೋದು ಸುಮ್ಮನೆ, ಮತ್ತು ಬೇಜಾರಾಗಿರ್ತದೆ ನೋಡಿ. ಹಾಗಾಗಿ ನಾನು ಹೋಗಲಿಲ್ಲ. ಮತ್ತು ನನಗೀಗ ಅಲ್ಲಿ ಕೆಲವೊಬ್ಬರು ಅಂದರೆ ಸಂಬಂಧಿಕರೆಲ್ಲ ಇವತ್ತಿನ ದಿನ ಅಲ್ಲಿ ಬರ್ತಾರೆ ನೋಡಿ, ದೊಡ್ಡವರೆಲ್ಲ. ಅವರು ಇವತ್ತಿನ ದಿನ ಅಲ್ಲಿ ಊಟ ಮಾಡೋದಾಗಲಿ ಮತ್ತು ನೀರು ಕುಡಿಯೋದು ಈ ಥರದ್ದೆಲ್ಲ ಮಾಡೋದಿಲ್ಲ. ಹಾಗಾಗಿ ನಮ್ಮ ಮನೆಗೆ ಬರ್ತರು. ಈಗ ಬೆಳಿಗ್ಗೆಲ್ಲ ಒಂದಿಷ್ಟು ಜನ ಬಂದು ಸ್ನಾನ ಎಲ್ಲ ಮಾಡಿ ಆಮೇಲೆ ಚಹಾ ಕುಡ್ಕೊಂಡು ಹೋದರು. ಅದಕ್ಕೇನೆ ಸರಿ ಆಗ್ತಾ ಉಂಟು ನನಗೀಗ. ಈಗ ಮತ್ತೆ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡಬೇಕು. ಹಾಗಾಗಿ ನಾನು ಆ ಕಡೆ ಹೋಗೋದಿಲ್ಲ. ಅದು ಬೇರೆ ನಮ್ಮೂರಲ್ಲಿ ಇವತ್ತು ಗ್ರಾಮೋತ್ಸವ ಉಂಟು, ಅದಕ್ಕೂ ಕೂಡ ಹೋಗೋದಕ್ಕಾಗಲಿಲ್ಲ. ಮತ್ತು ಎಷ್ಟು ಫ್ರೆಂಡ್ಸ್, ಈಗ ಸಿಂಗರಿಗೆಲ್ಲ ಕಚ್ಕೊಟ್ಟು ಮನೆ ಕಡೆದೆಲ್ಲ ಕೆಲಸಗಳು ಆಯಿತು. ಮಧ್ಯಾಹ್ನ ಅಡುಗೆ ಒಂದು ಮಾಡ್ಕೊಂಡ್ರೆ ದೊಡ್ಡ ಕೆಲಸ ತಪ್ಪತ್ತೆ. ಅದಾದಮೇಲೆ ಮಧ್ಯಾಹ್ನ ನಂತರ ಎಲ್ಲ ಫುಲ್ ಏನು ಕೆಲಸ ಇರೋದಿಲ್ಲ. ಮಧ್ಯಾಹ್ನ ನಂತರ ನಮ್ಮ ಮನೇಲಿ ಜಾಸ್ತಿ ಏನು ಕೆಲಸಗಳು ಮಾಡೋದಿಲ್ಲ, ಫ್ರೀಯಾಗೇ ಇರ್ತೀವಿ. ಬೆಳಿಗ್ಗೆಯಿಂದ ಮಧ್ಯಾಹ್ನ ಅಂದರೆ ಊಟ ಆಗೋಲ್ಲಿವರೆಗೆ ತನಕ ಜಾಸ್ತಿ ಕೆಲಸಗಳಿರುತ್ತೆ ಸ್ವಲ್ಪ. ಅದು ಈಗ ಜನವರಿಯಿಂದ ಒಂದು ಏಪ್ರಿಲ್ ತಿಂಗಳವರೆಗೂ ಸ್ವಲ್ಪ ಈಗ ತೋಟಕ್ಕೆ ನೀರು ಹಾಕೋದಂತೆ, ಅಡಿಕೆ ಆರಿಸೋದು, ಅದು ಇದು ಕೆಲಸಗಳಿರುತ್ತೆ ಬಿಟ್ಟರೆ. ಮತ್ತು ಮಳೆಗಾಲದಲ್ಲೆಲ್ಲ ನಾವು ಖಾಲಿನೇ ಇರ್ತೀವಿ, ಒಂದು ಹಸಿ ಹುಲ್ಲು ಅಂತ ಅಂದ್ಕೊಂಡು ಸಿಂಗರಿಗೆಲ್ಲ ಕಚ್ಕೊಟ್ಟು ಇದಿಷ್ಟು. ಮತ್ತೇನು ಬರೀ ಕೆಲಸ ಕೆಲಸ ಅಂತ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಳ್ಬೇಡಿ. ಯಾಕೆಂತಂದರೆ ನನಗೀಗ ಎಲ್ಲೂ ಹೊರಗಡೆ ಹೋಗೋದಕ್ಕೆ ಮತ್ತು ವೀಡಿಯೋಸ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನನ್ನ ರುಟೀನನ್ನೇ ವ್ಲಾಗ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಸಪೋರ್ಟ್ ಮಾಡಬೇಕು. ಸೊ ಇವತ್ತಿನ ಮಧ್ಯಾಹ್ನ ಊಟಕ್ಕೆ ಕುಚ್ಚಲಕ್ಕಿಯನ್ನು ಹಾಗೆಯೇ ತೂರಿ ಮೀನನ್ನು ತಗೊಂಡಿದ್ದೀನಿ, ಸಣ್ಣ ಸಣ್ಣದು. ಅದರ ಹುಳಿ ಖಾರ ಹಾಕಿದರೆ ತುಂಬ ಟೇಸ್ಟಿಯಾಗಿರ್ತದೆ. ಹಾಗಾಗಿ ಅದನ್ನೇ ಮಾಡುವಂತ ಅಂದ್ಕೊಂಡಿದ್ದೀನಿ. ಮತ್ತು ನಿನ್ನೆ ತರಕಾರಿ ಏನಾಗಿದೆ, ಮತ್ತು ನಾಳೆ ನಾಳೆಯೂ ಕೂಡ ತರಕಾರಿ ಆಗುತ್ತೆ ಸೋಮವಾರ. ಹಾಗಾಗಿ ಇವತ್ತು ರವಿವಾರ ನೋಡಿ ಒಂದು ಹುಳಿ ಖಾರವನ್ನು ಮಾಡುವಂತ ಅಂದ್ಕೊಂಡಿದ್ದೀನಿ. ಸೊ ಮತ್ತು ಅವರೆಲ್ಲರೂ ಊಟಕ್ಕೆ ಬರ್ತಾರೆ, ಚೆನ್ನಾಗಿ ಮಾಡಬೇಕು ಅಡುಗೆಯನ್ನೆಲ್ಲ. ಹಾಗೆಯೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮತ್ತು ತರಕಾರಿ ಬೀಜಗಳನ್ನ ಒಂದಿಷ್ಟು ಹಾಕಿದ್ದೀನಿ, ಇನ್ನು ಒಂದು ಮೂರ್ನಾಲ್ಕು ವೆರೈಟೀಸ್ ಎಲ್ಲ ಮೊಳಕೆ ಬಂದಿದೆ. ಅದನ್ನು ಇವತ್ತು ಮಣ್ಣಲ್ಲಿ ಹಾಕಬೇಕು. ಅಡುಗೆ ಎಲ್ಲ ಮುಗಿಸಿ ಆ ಕೆಲಸವನ್ನು ಮುಗಿಸ್ಕೊಬಿಟ್ರೆ ದೊಡ್ಡ ಟೆನ್ಷನ್ ತಪ್ಪುತ್ತೆ ಫ್ರೆಂಡ್ಸ್. ಹಾಗೆ ಇವತ್ತಿನ ಬ್ಲಾಗ್ ಕೂಡ ಶುರು ಮಾಡೋಣ, let's go.
ನೋಡಿ, ಸಣ್ಣ ತೂರಿ ಮೀನನ್ನು ತಂದಿದ್ದು ಇವತ್ತು ನೂರು ರೂಪಾಯಿಗೆ ನಲ್ವತ್ತು ಕೊಟ್ಟಿದ್ದಾರೆ ನಮ್ಮೂರಲ್ಲಿ. ಹಾಗೆ ಅದರದ್ದೊಂದು ಹುಳಿ ಖಾರ ಮಾಡೋದಕ್ಕೆ ನೋಡಿ ಮಸಾಲವನ್ನು ಚೆನ್ನಾಗಿ ದ ಗಟ್ಟಿ ಇಟ್ಟು, ಅಂದರೆ ದಪ್ಪ ಇಟ್ಕೊಂಡು ಕುದಿಸ್ಕೊಂಡಿದ್ದೀನಿ. ಅದಕ್ಕೆ ಒಂದು ಅರಿಶಿನ ಎಲೆಯನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ ನೋಡಿ. ಇಷ್ಟು ದಪ್ಪ ಇರಬೇಕು. ಈಗ ಇದಕ್ಕೆ ಮಸಾಲ ಚೆನ್ನಾಗಿ ಕುದಿಸ್ಕೊಂಡು ಕಟ್ ಮಾಡಿರುವಂಥ ಸಣ್ಣ ತೂರಿ ಮೀನನ್ನು ಹಾಕ್ತಾಯಿದ್ದೀನಿ. ಸೂಪರಾಗಿರ್ತದೆ ಇದು ಮಾತ್ರ. ಸೈಡಲ್ಲಿ ಕೂಡ ಊಟಕ್ಕೆ ಬ ಕಂಡ್ರೆ ಚಲೋ ಆಗ್ತದೆ, ಇಲ್ಲ ಅಂತಂದರೆ ಕುಚ್ಚಲಕ್ಕಿ ಅನ್ನಕ್ಕೂ ಕೂಡ ಚಲೋ ಆಗ್ತದೆ ನೋಡಿ. ಸೂಪರಾಗಿರ್ತದೆ. ಯಾರ್ಯಾರ ಬಾಯಲ್ಲಿ ನೀರು ಬರ್ತಾ ಇದೆ ಅಂತ ಕಾಮೆಂಟ್ ಮಾಡಿ.
ಮತ್ತು ಈಗ ಸೌಟೆಯಿಂದ ತಿರ್ಸ್ಬಾರ್ದು, ಈ ಥರ ಮುಚ್ಚಿ ಸಣ್ಣ ಕೆಂಡದಲ್ಲಿ ಬೇಯಿಸಬೇಕು. ಈ ಥರ ಮುಚ್ತೀನಿ. ನೋಡಿ ಫ್ರೆಂಡ್ಸ್, ನಾವು ಎಂತ ಹೇಳಿ ಅಡಿಕೆಯನ್ನು ಅಂದರೆ ಚಾಲಿ ಅಡಿಕೆಯನ್ನು ಬೇರೆಯವ್ರ ಮನೆದಾಗಲಿ ಅಥವಾ ನಮ್ಮ ಮನೆಗೆ ಯಾರು ಬೇರೆಯವರೆಲ್ಲ ಸುಲಿಯೋದಕ್ಕೆ ಬಂದರೆ ಚಾಲಿ ಅಡಿಕೆಯನ್ನು ಹೇಗೆ ಅಳತೆ ಮಾಡಿ ಅವರಿಗೆ ದುಡ್ಡನ್ನು ಕೊಡ್ತೀವಿ ಅಂತಂದರೆ ಈ ಥರ ನೋಡಿ, ಇದು ಒಂದು ಡಬ್ಬಿ, ಈ ಥರದ್ದು ಎಣ್ಣೆ ಡಬ್ಬಿ ಈ ಥರದ್ದೆಲ್ಲ ಸಿಗ್ತಾ ಇರ್ತದೆ ನೋಡಿ. ಅದರಲ್ಲಿ ಈ ಥರ ಫುಲ್ ತುಂಬಿದರೆ ನೂರೈವತ್ತು ರೂಪಾಯಿನಂತೆ ಕೊಡ್ತೀವಿ ನಾವು. ಒಂದು ಡಬ್ಬಿ ಸುಲಿದ್ರೆ ನೂರೈವತ್ತು ರೂಪಾಯಿ ಅಂತ ಅಳತೆ ಮಾಡ್ತೀವಿ. ಈಗ ನೋಡಿ, ನಾನು ಅಲ್ಲಿ ಒಂದು ಡಬ್ಬಿಯನ್ನು ಅಳತೆ ಮಾಡಿದ್ನಲ್ಲ, ಅದೇ ರೀತಿ ಮಾಡಿ ಕೊಡ್ತೀವಿ. ಮತ್ತು ನೀರು ಅಡಿಕೆ ಆಗಲಿ ಮತ್ತು ಬೇರೆ ಅಡಿಕೆ ಎಲ್ಲ ಸಾವಿರ ಲೆಕ್ಕದಲ್ಲಿ ಮಾಡ್ತೀವಿ. ಮತ್ತು ಇದನ್ನು ಕೂಡ ಸಾವಿರ ಲೆಕ್ಕದಲ್ಲಿ ಮಾಡ್ತಾರೆ, ಆದರೆ ತುಂಬ ಕಡಿಮೆ. ಚಾಲಿ ಅಡಿಕೆಯನ್ನು ಮಾತ್ರ ಸಾವಿರ ಲೆಕ್ಕದಲ್ಲಿ ಸುಲಿದು ದುಡ್ಡು ಕೊಡೋದು ಕಡಿಮೆ, ಡಬ್ಬಿ ಲೆಕ್ಕದಲ್ಲಿ ಜಾಸ್ತಿಗೆ ಮಾಡ್ತೇವೆ. ನೋಡಿ, ಈಗ ಅಲ್ಲಿ ನಾನು ಒಂದು ಡಬ್ಬಿ ಅಡಿಕೆಯನ್ನು ಸುಲಿದಿದ್ದೀನಿ, ಅದನ್ನು ಅಳೆದಿದ್ದೀನಿ. ನೋಡಿದ್ರೆ ಈ ಥರ ಫುಲ್ಲು ತುಂಬಿರಬೇಕು. ಇದು ಒಂದು ಬುಟ್ಟಿಯಲ್ಲಿ ನೋಡಿ, ಒಂದು ಬುಟ್ಟಿಯಲ್ಲಿ ಮುಕ್ಕಾಲು ಬುಟ್ಟಿ ಆಗುವಷ್ಟು ಅಡಿಕೆ ಆಗ್ತದೆ. ಇನ್ನೂ ಒಂದು ಸ್ವಲ್ಪ ಉಂಟು, ನಾನು ಇದನ್ನು ಕೂಡ ಅಳಿತೀನಿ. ಅದನ್ನೀಗ ಒಂದು ಚೀಲದಲ್ಲಿ ಹಾಕಬೇಕು. ಈಗ ನೋಡಿ, ಅಲ್ಲಿ ಒಂದು ಡಬ್ಬೆಯನ್ನು ಅಳತೆ ಮಾಡಿ ಹಾಕಿದ್ದೀನಿ. ಈಗ ಇನ್ನೊಂದು ಡಬ್ಬೆಯನ್ನು ಅಳತೆ ಮಾಡ್ತೀನಿ.
ಇದಕ್ಕೆ ಒಂದು ಸ್ವಲ್ಪ ಕಡಿಮೆ ಉಂಟು, ಹಾಗಾಗಿ ಮತ್ತೆ ಸುಲಿಬೇಕು ಒಂದು ಸ್ವಲ್ಪ ನೋಡಿ. ಈ ಥರ ನಾವು ಚಾಲಿ ಅಡಿಕೆಯನ್ನು ಅಳತೆ ಮಾಡೋದು.
ಫ್ರೆಂಡ್ಸ್, ನನಗೆ ಬೇರು ಹಲಸು ಗೊತ್ತು, ಆಮೇಲೆ ತಿನ್ನುವಂಥ ಹಲಸು ಹಣ್ಣೆಲ್ಲ ಬರ್ತದೆ, ಅದರಲ್ಲಿ ತುಂಬ ವೆರೈಟೀಸ್ ಎಲ್ಲ ಇರ್ತದೆ, ಬಕ್ಕಿ ಅಂತೆ ಚಕ್ಕೆ ಅಂತೆ ಅಂತೆಲ್ಲ. ಆಮೇಲೆ ಇನ್ನೊಂದು ಗೊತ್ತುಂಟು, ಅದು ನಿಮಗೆ ತೋರಿಸುವಂತ ಈಗ ಬಂದಿದ್ದೀನಿ ನೋಡಿ, ನನ್ನ ಕೈಯಲ್ಲುಂಟು. ಇದು ಕೂಡ ಒಂದು ಜಾತಿಯ ಹಲಸೆ. ಇದಕ್ಕೆ ನೀವೇನು ಹೇಳ್ತೀರ ಅಂತ ತಿಳಿಸಿ. ನಮ್ಮ ಹೊನ್ನಾವರ ಕಡೆಯಲ್ಲಿ ಇದಕ್ಕೆ ನೀರು ಹಲಸು ಅಂತ ಹೇಳ್ತೇವೆ. ತುಂಬ ರುಚಿಯಾಗಿರ್ತದೆ. ಇದನ್ನು ಹಣ್ಣಿನ ರೂಪದಲ್ಲಿ ತಿನ್ನೋದಲ್ಲ, ತರಕಾರಿ ರೂಪದಲ್ಲಿ ಮಾಡ್ತೀವಿ. ಈಗ ನಾವು ಬೇರೆ ಹಲಸಿನಕಾಯಿ ಅಂದರೆ ಎಂಥದ್ದು ಹೇಳಿ, ಅದು ನನಗೆ ಮರ್ತೋಯ್ತು ಅದರ ಹೆಸರು. ನೀವು ಬೇರೆ ಏನೋ ಹೆಸರಿಂದ ಹೇಳ್ತೀರಾ. ಫ್ರೈ ಆಮೇಲೆಲ್ಲ ಮಾಡ್ತಾರೆ ನೋಡಿ, ಅದು ತುಂಬ ರುಚಿಯಾಗಿರ್ತದೆ. ಈಗ ಇದುಂಟು ನಮ್ಮ ಮನೇಲಿ, ಎರಡು ಉಂಟು ನೋಡಿ. ಸೊ ಹತ್ತಿರದಿಂದೆಲ್ಲ ತೋರಿಸ್ತೀನಿ ನೋಡಿ. ಸೇಮ್ ಹಲಸಿನಕಾಯಿ ರೂಪದಲ್ಲೇ ಇರ್ತದೆ. ಒಳಗಡೆಗೆ ಬೀಜ ಆಗಿರ್ಬೋದು ಎಲ್ಲನೂ ಕೂಡ ಹಲಸಿನಕಾಯಿ ಥರನೇ, ಆದರೆ ಹಣ್ಣಾಗಿ ತಿನ್ನೋದಕ್ಕೆ ಬರೋದಿಲ್ಲ. ಇದನ್ನು ತರಕಾರಿಯಾಗಿ ಮಾತ್ರ ಬಳಸ್ತಾರೆ. ಹಾಗೆಯೇ ನಮ್ಮ ಒಬ್ಬರ ಮನೇಲಿ ನಮಗೆ ಎರಡು ನೀರು ಹಲಸಿನಕಾಯಿನ ಕೊಟ್ಟಿದ್ದಾರೆ ಆಯಿತಾ. ಇವತ್ತು ಇದರದ್ದೇ ಅಡುಗೆ ಮಾಡ್ತೀವಿ. ಒಂದನ್ನು ಕಟ್ ಮಾಡಿದರೆ ಸಾಕು, ಇನ್ನೊಂದನ್ನು ಇನ್ನೊಂದು ದಿನ ಮಾಡ್ತೀವಿ. ಸೊ ನೋಡಿ, ಚೆನ್ನಾಗಿರುತ್ತೆ ಇದರದ್ದು ಪಲಾವ್ ಅಂತೆ, ಆಮೇಲೆ ಬಿರಿಯಾನಿ, ಈ ಥರದ ಸಾರು, ಈ ಥರ ಎಲ್ಲ ಕೂಡ ಮಾಡ್ತಾರೆ. ತುಂಬ ಟೇಸ್ಟಾಗಿರುತ್ತೆ ನೋಡಿ. ಇನ್ನೂ ಯಾವ್ಯಾವ ಜಾತಿ ಹಲಸುಂಟು ಅಲ್ವಾ ಫ್ರೆಂಡ್ಸ್? ನನಗೆ ಮೂರು ವೆರೈಟೀಸ್ ಗೊತ್ತುಂಟು. ಇದು, ಆಮೇಲೆ ತಿನ್ನೋ ಹಲಸು ಮತ್ತು ಬೇರೆ ಹಲಸು. ಇನ್ನೂ ಯಾವ್ಯಾವ್ದು ಇದೆ ಅಂತೆಲ್ಲ ಗೊತ್ತಿಲ್ಲ, ನಿಮಗೂ ಕೂಡ ಗೊತ್ತಿದ್ದರೆ ಕಾಮೆಂಟಲ್ಲಿ ತಿಳಿಸಿ ನೋಡುವ. ಇವತ್ತು ಇದರ ಅಡುಗೆನ ಹೇಗೆ ಮಾಡ್ತೇವೆ ಅಂತ ಚಿಕ್ಕದಾಗಿ ತಿಳಿಸ್ಕೊಡ್ತೀನಿ.
ಕತ್ತಿ ತಗೊಬರ್ಬೇಕಾಯ್ತು, ಬೇಳೆ ಕತ್ತಿ ಕುಯ್ಯೋಕ್ಕಾಗೋದಿಲ್ಲ.
ನೀರುಳ್ಳಿ, ಬೆಳ್ಳುಳ್ಳಿ.
ಆಯ್ತು, ಅಷ್ಟೇ.
ಉಪ್ಪೆಲ್ಲ ಹಾಕೊಂಡು.